ಇವ ಹೆಡ್ ಲಾಂಗ್ ರಾಜಕಾರಣ ಮಾಡೋಕ್ಕೆ ಹೋಗ್ತಾನೆ. ಕಾಂಗ್ರೆಸ್ನಲ್ಲಿ ಇದ್ದಾಗೂ ಅದೇ ಮಾಡಿದ್ದ. ಅದಕ್ಕಾಗಿ ನಾವು ಇವನನ್ನು ಒದ್ದು ಓಡಿಸಿದ್ದು. ಬಿಜೆಪಿ ಪಕ್ಷದ ಹಳೆ ಬಿಜೆಪಿಯವರು ಯಾರು ಇವನ ಹತ್ತಿರ ಕುಳಿತುಕೊಳ್ಳುತ್ತಿದ್ದಾರೆ. 50 ಎಕರೆ ಜಮೀನು ಒಡೆಯಲು ಹೋದವನು ನಾಡುಗೋಡಿ ಜನ ಕ್ಯಾಕರಿಸಿ ಉಗಿಯುತ್ತಾರೆ. ತಾಲೂಕಿನ ರೈತರ ಶುಂಠಿಗೆ ಎಷ್ಟೋ ಹಣ ಕೊಡಬೇಕು ಇವನು. ಇವನೇ ಪಂಗನಾಮ. ಹೀಗೆ ರತ್ನಾಕರ್ ವನಗೋಡ್ರವರನ್ನ ಏಕವಚನದಲ್ಲಿ ಹಿಗ್ಗಾಮುಗ್ಗಾ ಜಾಡಿಸಿದ ಸೋಮಶೇಖರ ಲಾವಗೇರಿ. ನಿರಾಧಾರವಾಗಿ ನಿಷ್ಠುರವಾಗಿ ಖಂಡಿಸುವುದನ್ನು ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಗೋಪಾಲಕೃಷ್ಣ ಬೇಳೂರು ಅಭಿಮಾನಿಗಳು ಖಂಡಿಸುತ್ತೇವೆ ಮತ್ತು ಇದು ಮುಂದುವರಿಯಬಾರದು ಎಂಬ ಎಚ್ಚರಿಕೆ ನೀಡುತ್ತಿದ್ದೇವೆ ಎಂದು ಪತ್ರಕರ್ತರನ್ನುದ್ದೇಶಿಸಿ ಆನಂದಪುರದ ಐಬಿಯಲ್ಲಿ ಸೋಮಶೇಖರ ಲಾವಗೆರೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಆನಂದಪುರ ಘಟಕದ ಅಧ್ಯಕ್ಷರಾದ ಗಜೇಂದ್ರ, ಆಚಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಲಿಮುಲ್ಲಾ, ಹೊಸೂರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಚೌಡಪ್ಪ ವರದಾಮೂಲ, ಆಚಪುರ ಗ್ರಾಮ ಪಂಚಾಯತ್ ಸದಸ್ಯರಾದ ಬಸವರಾಜ್, ಹೊಸೂರು ಘಟಕದ ಅಧ್ಯಕ್ಷರಾದ ಲೋಕೇಶ್, ಪ್ರಮುಖರಾದ ಉಮೇಶ್, ಗುಂಡಾ, ಆಶಿಫ್, ರಾಮತುಲ್ಲಾ ಇನ್ನಿತರರು ಉಪಸ್ಥಿತರಿದ್ದರು.
ಭೂಗಳ್ಳರಿಗೊಂದು ಕಾಲ, ಮರಗಳ್ಳರಿಗೊಂದು ಕಾಲ, ಮರಳು ಕದ್ದವರಿಗೊಂದು ಕಾಲ, ಪೊಲೀಸ್ ಸ್ಟೇಷನ್ ಜಾಗ ಹೊಡೆಯಕ್ಕೆ ಹೋದವರಿಗೊಂದು ಕಾಲ ಅಂತ ಇವನ್ ಹೇಳ್ಬೇಕಿತ್ತ. ಈ ಒಂದು ಬಣ್ಣ ಬಿಚ್ಚ ಎಲ್ಲ ಮಾಧ್ಯಮ ಮಿತ್ರರಿಗೆ, ಮೊನ್ನೆ ಭಾಳ ದಿನಗಳಿಂದ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದಿಲ್ಲ. ಎಲ್ಲ ಒಂದು ಕಡೆ ಕೆಲವೊಬ್ಬರು ಅದನ್ನು ಹೇಳ್ತಲ್ಲ, ಆನೆ ನಡೆದಿದ್ದೇ ದಾರಿ ಅಂತೆ, ಬೀದಿ ನಾಯಿಗಳು ಕೂಗ್ತಾ ಇರ್ತವೆ, ಆ ಥರನೇ ಅಂದ್ಕೊಂಡ್ಬಿಟ್ಟು ನಾವು ಕೇರ್ಲೆಸ್ ಮಾಡಿದ್ವಿ. ಇವರಿಗೆಲ್ಲ ಜಾಸ್ತಿ ಉತ್ತರ ಕೊಡಬಾರ್ದು, ಕೊಟ್ಟರೆ ದೊಡ್ಡವರಾಗ್ಬಿಡ್ತಾರೆ ಅಂತ. ಯಾಕಂದರೆ ಸಣ್ಣ ಜನಗಳವರು, ಅವ್ರಿಗೆ ಯಾರಿಗೆ ಯಾವ ಥರ ಮಾತಾಡಬೇಕು, ಇವ ಏನು ಶಾಸಕರಿಗೆ ಏನು ಗೌರವ ಕೊಡಬೇಕು, ಈ ತಾಲೂಕಿನ ಪ್ರಥಮ ಪ್ರಜೆ ಶಾಸಕರು, ಅವರ ಬಗ್ಗೆ ಹೆಂಗೆ ಮಾತಾಡಬೇಕು, ಏನು ಪ್ರೂಫ್ಗಳಿದ್ದರೆ ಮಾತಾಡಲಿ. ನಿರಾಧಾರವಾಗಿ ನಿಷ್ಠೂರವಾಗಿ ಅವ್ರನ್ನ ಖಂಡಿಸ್ತಾರೆ ಅಂತಕ್ಕಂಥದ್ದು ಇದೆಯಲ್ಲ, ಅದನ್ನು ನಾವು ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಬೇಳೂರು ಅಭಿಮಾನಿಗಳಾಗಿ ನಾವು ಅದನ್ನು ಖಂಡಿಸ್ತೀವಿ. ಮತ್ತು ಇದು ಮುಂದುವರಿಬಾರ್ದು ಅಂತ ಕೂಡ ಈ ಪ್ರೆಸ್ ಮೀಟಲ್ಲಿ ಎಚ್ಚರಿಕೆ ಕೊಡ್ತೀನಿ ಆ ಮನುಷ್ಯನಿಗೆ. ಪ್ರೆಸ್ ಮೀಟ್ ಮಾಡಬೇಕಾದ್ರೆ ಹೊನಗೋಡು ರತ್ನಾಕರ್ ಅವರು ಒಂದು ಮಾತನ್ನು ಹೇಳ್ತಾರೆ. ಡಿಗ್ರಿ ಕಾಲೇಜು ಬಗ್ಗೆ ಆಮೇಲೆ ಮಾತಾಡ್ತಾರೆ ಚೇತನ್ ರಾಜ್ ಅವರು, ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಅರಣ್ಯ ಇಲಾಖೆಯವರು ಏನು ಸಾಕಷ್ಟು ಜನಗಳಿಗೆ ನೋಟಿಸ್ ಕೊಡ್ತಾ ಇದ್ದಾರೆ. ಅದರಲ್ಲಿ ಶಾಸಕರು ತಮಗೆ ವಿರೋಧ ಇದ್ದಂಥವರಿಗೆ ನೋಟಿಸ್ ಕೊಡಿಸ್ಬಿಟ್ಟು ಅಧಿಕಾರಿಗಳನ್ನ ಬಳಸ್ಕೊಂಡ್ಬಿಟ್ಟು ರಾಜಕಾರಣ ಮಾಡ್ತಾ ಇದ್ದಾರೆ, ಇವು ಶಾಸಕರ ಕುಮ್ಮಕ್ಕಿಂದ ಮಾಡ್ತಾರೆ ಅಂತ ಅವನ್ನ ಕೇಳೋಕ್ಕೆ ಇಷ್ಟಪಡ್ತೀನಿ. ನಿನಗೆ ಯಾವುದಾದ್ರೂ ಪ್ರೂಫ್ ಇದ್ದರೆ, ಶಾಸಕರು ಏನಾದರೂ ಒಬ್ಬ ರೈತನ ಬಗ್ಗೆ ಒಕ್ಲೆಬ್ಸ್ರಿ ಅಂತ ಮಾತನ್ನು ಹೇಳಿದರೆ ನಾವು ಅದನ್ನು ಕಾಂಗ್ರೆಸ್ ಕಾರ್ಯಕರ್ತರಾಗಿ ನಾವು ಸಂಪೂರ್ಣವಾಗಿ ನಿನ್ನ ಮಾತಿಗೆ ನಾವು ಒಪ್ಕೊಳ್ಳೋಕೆ ರೆಡಿ ಇದ್ದೀವಿ.
ಅದಿಲ್ಲದೇ ತಾನು ತನ್ನ ಏನು ಇರುವಿಕೆಗಾಗಿ ರಾಜಕಾರಣದಲ್ಲಿ ನಾನು ಇದ್ದೀನಿ, BJPಯಲ್ಲಿ ಯಾಕೆಂದರೆ ಎಲ್ಲ ಕಡೆಗಣಿಸಿದ್ದಾರೆ ಅವನ್ನ. ಇದು ಹಿಂಗೆ ಹೇಳಿದ್ನಲ್ಲ ನಿಮಗೆ, ಎಲ್ಲೋ ಒಂದು ಕಡೆ ಕೂಕೊಂತ ಇರುತ್ತೆ ಅದು, ಅದಕ್ಕೆ ಯಾಕೆ ಜಾಸ್ತಿ ನಾವು ಮಾನ್ಯತೆ ಕೊಡಬೇಕಂತ. ಯಾಕಂದರೆ BJP ಎಲ್ಲೋ ಒಂದು ಕಡೆ ಒಂದು ಶಿಸ್ತಿನ ಪಕ್ಷ ಅಂತ ಕೆಲವೊಬ್ಬರು ಬಿಂಬಿಸ್ತಾರೆ. ಅವ್ರವ್ರ ಪಾಡಿಗೆ ಅವ್ರು BJPಯವರು ಹೋರಾಟವನ್ನು ಮಾಡ್ತಾರೆ, ನಾವು ಅದನ್ನು ಗೌರವಿಸ್ತೀವಿ. ನ್ಯಾಯಯುತವಾದ ಹೋರಾಟ ಮಾಡಲಿ, ಏನು ವಿರೋಧ ಪಕ್ಷವಾಗಿ ಆಡಳಿತ ಪಕ್ಷ ಎಲ್ಲರೂ ವೈಫಲ್ಯ ಇದ್ದರೆ ಅದನ್ನು ಎತ್ತಿ ತೋರಿಸುವಂಥ ಕೆಲಸ ಮಾಡಲಿ, ಅದನ್ನು ಒಪ್ಕೋತೀವಿ. ಯಾವುದೇ ಹುರುಳಿಲ್ಲ, ಸುಮ್ಮನೆ ನಾನು ಇದ್ದೀನಿ ಅಂತ ಹೇಳ್ಕಂತ ಅಂಥದ್ದನ್ನು ತೋರ್ಸೋದಕ್ಕಾಗಿ ಒಂದಷ್ಟು 4 ಜನ ಇಟ್ಕೊಳ್ಬಿಡೋದು. ಯಾರ್ಯಾರನ್ನ ಇವನು ಕೂಡ ಇಲ್ಲಿಂದ ನಾವು ಎಕ್ಸ್ಪೋರ್ಟ್ ಮಾಡಿದ್ದೀವಿ ಇವನ್ನ, ಇವನು ಬೇಡ ಅಂತ. ಇವ್ರ ಜೊತೆಗೆ ಇದ್ದಂಥವ್ರು ಕೂಡ ಕೆಲವೊಬ್ಬರು ಇಲ್ಲಿಂದ ಎಕ್ಸ್ಪೋರ್ಟ್ ಆದಂತಾರೆ. ಯಾರು ಹಳೆ BJPಯವರು ಇಲ್ಲಿ ಕಟ್ಟಿ ಬೆಳೆಸ್ತಕ್ಕಂಥ BJPಯವರು ಯಾರು ಇವ್ರ ಜೊತೆ ಕೂತ್ಕೊತಾರೆ? ಎಷ್ಟು ಜನ ಕೂತ್ಕೋತಾರೆ? ಯಾಕೆ ಕೂತ್ಕೊಳ್ಳಲ್ಲ ಅಂತ ಅಂದರೆ ಇವ ಒಂಥರ ಹಿಟ್ಲರ್ ರಾಜಕಾರಣ ಮಾಡಕ್ಕೆ ಹೋಗ್ತಾನೆ. ಈ ಹಿಂದೆ ಮಾಡಿದ್ದು ಅದೇ, ನಾವು ಇಲ್ಲಿ ಅನಂತಪುರ ಭಾಗದಲ್ಲಿ ಕಾಂಗ್ರೆಸ್ಸಲ್ಲಿದ್ದಾಗ ನಾವು ಅದಕ್ಕೇನೆ ಅವನ್ನ ಇಲ್ಲಿಂದ ಒದ್ದು ಓಡಿಸಿದ್ದವನ್ನ. ಅವನೇನು ಹೋಗಿದ್ದಲ್ಲ, ನಾವು ನೀನು ಬೇಡ ಹೋಗಿ ನೀನು ಅಂತ ಹೇಳಿ ಒದ್ದು ಓಡಿಸಿದ್ದವನು. ಇವತ್ತು ನಮ್ಮ ನಾಯಕರ ಬಗ್ಗೆ ಅವನು ಏಕವಚನದಲ್ಲಿ ಮತ್ತೆ ಎಲ್ಲ ಒಂದು ಕಡೆ ಭ್ರಷ್ಟರು ಆ ಥರ ಈ ಥರ ಅಂತಕ್ಕಂಥ ಮಾತನ್ನು ಆಡ್ತಾನೆ. ಯಾವ ರೈತನ ನಾವು ಒಕ್ಲೆಬ್ಬಿಸಿದೀವಿ ಅಂತಕ್ಕಂಥದ್ದನ್ನ ಹೇಳಲಿ ಅವನು. ಬರಲಿ, ನಿಮ್ಮ ಮಾಧ್ಯಮ ಮಿತ್ರರ ಎದುರುಗಡೆನೆ ಬರಲಿ, ಅವನು ಬರಲಿ, ನಾವು ಬರ್ತೀವಿ. ಈ ಶಾಸಕರು ಪ್ರತಿಯೊಬ್ಬ ಇಲಾಖೆಯವರಿಗೆ ಕೂಡ ಹೇಳ್ತಕ್ಕಂಥ ಮಾತೇನಪ್ಪ ಅಂದರೆ, ಬಡವರು ರೈತರು ಯಾರೇ ಬಂದರೂ ಅವರ ಕೆಲಸ ಕಾರ್ಯಗಳಾಗಬೇಕು. ಮತ್ತು ಎಸ್ಪೆಷಲಿ ರೈತರಿಗೆ ಅರಣ್ಯ ಇಲಾಖೆಯವರು ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬಾರ್ದು. ಕೋರ್ಟ್ ಆರ್ಡರ್ ಇದ್ದು ಕೂಡ ನಮ್ಮ ಗಮನಕ್ಕೆ ತರಬೇಕು, ಪರಿಶೀಲನೆ ಮಾಡಬೇಕು, ಸರ್ಕಾರ ಮಟ್ಟ ಚರ್ಚೆ ಮಾಡ್ತೀವಿ, ಯಾರನ್ನು ಕೂಡ ನೀವು ಒಕ್ಲೆಬ್ಬಿಸುವಂಥ ಕೆಲಸಗಳನ್ನ ಮಾಡಬಾರ್ದು ಅಂತಕ್ಕಂಥ ಮಾತನ್ನ ಹೇಳಿರ್ತಕ್ಕಂಥದ್ದು. ಕೊಟ್ಬಿಟ್ಟು ಯಾರ್ಯಾರ್ದೋ ಉದಾಹರಣೆ ಕೊಟ್ಬಿಟ್ಟು ಏನೇನೋ ಆಗಿದ್ದನ್ನು ಹೇಳ್ತಾರೆ. Court order, high court order ಆಗಿ ಬಂದಿದೆ, ಅದನ್ನ ಅಧಿಕಾರಿಗಳು ಹೋಗ್ತಾರೆ, ನೋಟಿಸ್ ಮಾಡ್ತಾರೆ, ನೋಟಿಸ್ ಕೊಡ್ಬೇಕಿಲ್ಲ ಅವ್ನು ಕೆಲಸ ಕಳ್ಕೊತಾನೆ. ಅದನ್ನ ಮತ್ತೆ ಏನು ಸರಿ ಮಾಡ್ಬೇಕಂತಕ್ಕಂಥದ್ದು ಸರ್ಕಾರದಲ್ಲಿ ಇಟ್ಬಿಟ್ಟು ಮಾಡೋಂಥ ಕೆಲಸನ ಶಾಸಕರು ಮಾಡ್ತಾ ಇದ್ದಾರೆ. ಅದನ್ನು ಬಿಟ್ಬಿಟ್ಟು ಇವನ ಮಾತು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತಂದರೆ, ಶಾಸಕರ ಜೊತೆಗಿದ್ದರು ಸರಿ ಇಲ್ಲ, ಅವ್ರನ್ನು ಭ್ರಷ್ಟರನ್ನ ಜೊತೆಗೆ ಇಟ್ಕೊಂಡಿದ್ದಾರೆ, ಯಾರೋ ಮದ್ಯ ಮಾರಂತ ಜೊತೆಗೆ ಇಟ್ಕೊಂಡಿದ್ದಾರೆ, ಲೇಔಟಲ್ಲಿ ಶಾಸಕರು ಲೇಔಟ್ ಮಾಡೋಂತ ಇಟ್ಕೊಂಡಿದ್ದಾರೆ. ಯಾವ ಲೇಔಟ್ ಮಾಡಿದ್ದಾರೆ ಶಾಸಕರು? ಯಾವ ಮದ್ಯ ಅಂಗಡಿ ಮದ್ಯದ ಅಂಗಡಿನ ನಡೆಸ್ತಾರೆ ಶಾಸಕರು? ಇವನ್ ತಾನೇ ಹೋಗಿದ್ದ ಮದ್ಯದ ಅಂಗಡಿನ ಬೇಕು ಅಂತ ಹೇಳ್ಬಿಟ್ಟು ಯಾರ್ದೋ ಮದ್ಯದ ಅಂಗಡಿ ಕಿತ್ಕೊಳಕ್ಕೆ ಹೋಗ್ಬಿಟ್ಟು ಇವನು ಬರಿಗೆ ವಾಪಸ್ ಹೊಡ್ಬಂದಿದ್ದು. ಇವನು ಯೋಗ್ಯತೆ ಗೊತ್ತಿಲ್ವೇ? ಇವನು ಯಾರೋ ಅವರೋ ಒಬ್ಬನು ಬಂದ್ಬಿಟ್ಟು ಇದ್ದಾನೆ ಶಾಸಕರ ಜೊತೆಗೆ, ಅವರು ಶಾಸಕರ ಅಭಿಮಾನಿಯಾಗಿ ಇದ್ದಾನೆ ಅಂತ ಹೇಳ್ಬಿಟ್ಟು, ಗೌತಮ್ ಇದ್ದಾನೆ ಅಂತ ಹೇಳ್ಬಿಟ್ಟು ಇವನು ಮಾತಾಡ್ತಕ್ಕಂಥದ್ದು.
ಎಷ್ಟು ಮಟ್ಟಕ್ಕೆ ಇವನ ಮಾತು ನಾಲಿಗೆ ಹರಿಬಿಡ್ತಾನಂತ ಅಂತಂದರೆ, ಗಣೇಶ ಫಂಕ್ಷನ್ನಲ್ಲಿ ಇಡೀ ಈ ಮಾಧ್ಯಮದ ಎಲ್ರಿಗೂ ಗೊತ್ತಿದೆ, ಗೊತ್ತು, ಇಡೀ ತಾಲೂಕಿನ ಜನ ನೋಡಿದ್ದಾರೆ. ಯಾವುದೇ ಪಕ್ಷ ಭೇದ ಮರೆತು, ಯಾವುದೇ ಊರು ಕೇರಿ ಅನ್ನೋದನ್ನ ಮರೆತು, ಯಾವುದೇ ಜಾತಿ ಜನಾಂಗ ಅನ್ನೋದನ್ನ ಮರೆತು, ಎಲ್ಲರೂ ಒಂದೇ, ಎಲ್ಲರೂ ಕೂಡ ಸಂತೋಷವಾಗಿ ಗಣೇಶನ ಏನು ಹಬ್ಬವನ್ನು ಆಚರಣೆ ಮಾಡಬೇಕು, ಅದ್ರಲ್ಲಿ ನಾನು ಕೂಡ ಭಾಗಿಯಾಗಬೇಕು ಅಂತ ಅದನ್ನು ಇಟ್ಕೊಂಡು ಶಾಸಕರು ಇವತ್ತು ಎಲ್ಲರೂ ಮನೆ ಕರೆಸಿ ತನ್ನ ಕೈಲಾದ ಸಹಾಯನ ಮಾಡಿ, ನಿಮ್ಮ ಏನು ಹಬ್ಬದ ಆಚರಣೆ ನಾನು ಕೂಡ ಭಾಗಿಯಾಗ್ತೀನಿ, ನನ್ನಿಂದ ಒಂದಿಷ್ಟು ನಿಮ್ಮ ಜೊತೆಗೆ ನಾವು ಇರ್ತೀನಿ, ನಾವು ಇರ್ತೀವಿ ಅಂತಕ್ಕಂಥದ್ದನ್ನು ಹೇಳ್ಬಿಟ್ಟು ಅವರು ಖುಷಿಯಿಂದ ಅವ್ರ ಕೈಲಾದದ್ದನ್ನು ಕೊಟ್ಬಿಟ್ಟು ಟೀ ಶರ್ಟ್ಗಳು ಕೊಟ್ಬಿಟ್ಟು ಕಳಿಸಿದ್ರೆ ಇವನು ಟೀ ಶರ್ಟ್ ಬಗ್ಗೆ ಗೇಲಿ ಮಾಡ್ತಾನೆ. ಯಾವ ಥರ ಅಂದರೆ, ಟೀ ಶರ್ಟು ಏನಪ್ಪ ಟೀ ಶರ್ಟು ಹಾಕೊಂಡಿಲ್ಲ ಅಂದರೆ ಆ ಫಂಕ್ಷನಿಗೆ ಶಾಸಕರು ಹೋಗಲ್ಲಂತೆ. ಏನು ಇವನಿಗೆ ನಾಚಿಕೆ ಮಾನ ಮರ್ಯಾದೆ ಐತೆ ಅವನು ಹೇಳೋದಕ್ಕೆ? ಹಾಂ, ಇವನು ಈ ಹಿಂದೆ ಕೂಡ ನಾನು ಎಚ್ಚರಿಕೆ ಕೊಟ್ಟಿದ್ದೆ, ಒಳ್ಳೆ ರೀತಿಯಲ್ಲಿ ಒಂದಿಷ್ಟು ಮಾತಾಡು, ಒಳ್ಳೆ ರೀತಿಯಲ್ಲಿ ಇರು, ನಿನಗೆ ಬುದ್ಧಿ ಭ್ರಮಣೆ ಆಗಿದೆ, ಒಳ್ಳೆ ಹಾಸ್ಪಿಟ್ಲಿಗೆ ತೋರಿಸ್ಕೋ ಅಂತ. ಇವನು ಅದನ್ನು ಇಟ್ಕೊಂಬಿಟ್ಟು ಇವನು ಏನೇನೋ ಮಾತಾಡ್ತಕ್ಕಂಥದ್ದು. ಶಾಸಕರು ಡ್ಯಾನ್ಸ್ ಮಾಡ್ತಾರೆ, ಅವರು ಖುಷಿಯಿಂದ ಕರೀತಾರೆ, ಅಭಿಮಾನಿಗಳು ಕರೀತಾರೆ, ಅವರು DJ ಹಾಕೊಂಡಿರ್ತಾರೆ, ಹಾಡು ಹಾಕ್ತಾರೆ. ಶೂರರಿಗೊಂದು ಕಾಲ, ವೀರರಿಗೊಂದು ಶಾಸಕರು ಬಂದ ತಕ್ಷಣ ಹಾಕ್ತಾರೆ. ಶಾಸಕರು ಇವತ್ತಿಂದ ಅಲ್ಲ, ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಾನು 10-15 ವರ್ಷದಿಂದ ಶಾಸಕರ ಜೊತೆಗಿದ್ದೀನಿ, ಅವರ ಅಧಿಕಾರ ಇಲ್ದಾಗಿಂದ ಜೊತೆಗಿದ್ದೀನಿ. ಯಾವಾಗ ಅವ್ರು ಬಂದರೂ ಕೂಡ ಅವ್ರ ಅಭಿಮಾನಿಗಳು ಆ ಹಾಡನ್ನು ಹಾಕ್ತಾರೆ, ಇವರು ಅದಕ್ಕೆ ಡ್ಯಾನ್ಸ್ ಮಾಡ್ತಾರೆ, ಎಲ್ಲರ ಜೊತೆ ಬೆರೀತಾರೆ, ಖುಷಿಯಾಗಿ ಎಲ್ಲೋ ಒಂದು ಕಡೆ ಹಬ್ಬಗಳಾಗಲಿ ಅಂತ ಖುಷಿ ಪಡ್ತಾರೆ. ಇವನು ಅದನ್ನು ಭ್ರಷ್ಟರಿಗೊಂದು ಕಾಲ, ಕಳ್ಳ ಏನೋ ಹೇಡಿಗಳಿಗೊಂದು ಕಾಲ ಅಂತಕ್ಕಂಥದ್ದನ್ನು ಹೇಳ್ತಾನೆ ಅಂದರೆ ಇವನು ಎಷ್ಟರ ಮಟ್ಟಕ್ಕೆ ಇವನು ನಾಲಿಗೆ ಹರಿಬಿಡ್ತಾನೆ. ಏನು ಮತ್ತಿಲ್ಲ ಇವನ್ ಥರ ಏನು ಭೂಗಳ್ಳರಿಗೊಂದು ಕಾಲ, ಮರಗಳ್ಳರಿಗೊಂದು ಕಾಲ, ಮರಳು ಕದ್ದವರಿಗೊಂದು ಕಾಲ, ಪೊಲೀಸ್ ಸ್ಟೇಷನ್ ಜಾಗ ಹೊಡೆಯಕ್ಕೆ ಹೋದವರಿಗೊಂದು ಕಾಲ ಅಂತ ಇವನ್ ಹೇಳ್ಬೇಕಿತ್ತ? ಯಾಕಂದರೆ ಎದುರುಗಡೆ ಬರಲಿ ಇವನು, ಇವನ ಯೋಗ್ಯತೆ ಏನು? ಇಡೀ ನಾರುಗೋಡು ಜನ ಕ್ಯಾಕೆ ಸುಗಿತಾರೆ ಇವನಿಗೆ ಹೋದರೆ. 50 ಎಕರೆ ಜಮೀನ ಹೊಡೆಯಕ್ಕೆ ಹೋದಂಥ ಕಳ್ಳ ಇವ. ಅಲ್ಲಿದ್ದು ಮರಗಳನ್ನೆಲ್ಲ ಏನು ಮಾಡ್ದ? ಎಂಟಾಣೆ ನಾಲ್ಕಣೆ ಕಾನು ಅಂತ, ಅದು ಖಾತೆ ಕಾನು ನಾಲ್ಕಣೆ ಕಾನು ಅಂತ ಇರೋದು. ಬ್ರಿಟಿಷರ ಕಾಲದಲ್ಲಿ ಅದನ್ನು ಊರು ಪಟೇಲ್ನ ಹೆಸರಿಗೆ ಆ ಊರಿಗೆ ಇರಲಿ, ಊರಿಗೆ ಉಳಿತಾಗಿರಲಿ, ಅದರಲ್ಲಿ ಬರ್ತಕ್ಕಂಥ ಹಣ್ಣು ಹಂಪಲುಗಳು ಮತ್ತು ಆ ಸೊಪ್ಪು ಸದೆ ಊರಿನ ಜನಗಳಿಗೆ ಸಿಗಲಿ ಅಂತ ಮರ ಕಡಿಯೋದಕ್ಕೂ ಅಲ್ಲ, ಮರ ಆ ಕಾಡು ಕೂಡ ಅದು ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ಊರಿಗಾಗಿರಲಿ ಅಂತ ಮಾಡೋಗಿರ್ತಾರೆ. ಅದನ್ನು ಇವನು ಹೋಗ್ಬಿಟ್ಟು ರೆಕಾರ್ಡ್ ಮಾಡಿಸ್ಕೊಂಬಿಟ್ಟು ಅದನ್ನು ಹೊಡೆಯಕ್ಕೆ ಹೋದಂಥವ್ನು ಇವನು. ಇವನ ಯೋಗ್ಯತೆ ನನಗೆ ಗೊತ್ತಿಲ್ವಾ?
ಆ ಮಲಬಂದೂರು ಕಸ ವಿಲೇವಾರಿ ಘಟಕ ಎಲ್ಲಿದೆ? ಆ ಜಾಗ ಹೊಡೆಯಕ್ಕೆ ಹೋಗಿದ್ದ ಇವ. ಯಾಕೆ ಹೊಡ್ ಬಂದ? ಅಲ್ಲೂ ಸ್ವಲ್ಪ ಹೊಡ್ಕೊಂಡಿರ್ಬೇಕೇನಪ್ಪ, ಇರ್ಬೇಕು. ಹಾಂ, ಇವನ ಯೋಗ್ಯತೆ ಇಂಥದ್ದು. ಎಷ್ಟು ಜನರುಗಳಿಗೆ ಶುಂಠಿ ದುಡ್ಡು ಎಷ್ಟು ಜನರಿಗೆ ಕೊಡಬೇಕು ಇವನು ಇಡೀ ತಾಲೂಕಲ್ಲಿ? ನಾವು ಹೇಳಿಸ್ಬೇಕಾ ನಮಗೆ ಯಾರ್ಯಾರಿಗ ಇವನು ಇಟ್ಟಾನೆ ಅಂತ? ಇವನೇ ಪಂಗನಾಮ. ನಮ್ಮ ಶಾಸಕರ ಬಗ್ಗೆ ಇವನು ಶೂರರಿಗೊಂದು ಕಾಲ ವೀರರಿಗೊಂದು ಕಾಲ ಅಂತ ಹಾಡಾಕೊಂಡ್ರು. ಅವರು ಅಭಿಮಾನಿಗಳು, ಅವರು ಏನು ಗಣೇಶ ಫಂಕ್ಷನ್ನ ಹುಡುಗರು ಯುವಕರೆಲ್ಲ ಆಚರಣೆ ಮಾಡಿದ್ರೆ ಇವು ನೀವು ಉರಿ ಇವನಿಗೆ. ನೀನು ಮಾಡಪ್ಪ, ನೀನು ದುಡ್ಡು ಕೊಡು, ನೀನು ಆಚರಣೆ ಮಾಡು, ಬೇಡ ಅನ್ನಲ್ಲ. ಎಲ್ಲರ ಜೊತೆಗೆ ಬೆರೀರಿ, ಸಂತೋಷವಾಗಿರ್ಬೇಕು, ಶಾಂತಿಯುತವಾಗಿರ್ಬೇಕು, ಅದನ್ನು ಇಷ್ಟಪಡ್ತೀವಿ ನಾವು. ಅದನ್ನು ಬಿಟ್ಬಿಟ್ಟು ನಿಂದೇನೋ ಬಾಯಿ ಚಪ್ಪಲಕ್ಕೆ ನೀನೇನೋ ಇದೀನಿ ಅಂತ ತೋರ್ಸೋದಕ್ಕೆ ಇವತ್ತು ಶಾಸಕರ ಬಗ್ಗೆ ವಿನಾಕಾರಣ ಆಪಾದನೆ ಮಾಡಿದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಅವರ ಅಭಿಮಾನಿಗಳು ನಾವ್ಯಾರು ಸಹಿಸಲ್ಲ. ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ಮೇಲಾದರೂ ಒಳ್ಳೆ ರೀತಿಯಲ್ಲಿ ಇದ್ದು ಒಳ್ಳೆ ರೀತಿಯಲ್ಲಿ ಇರು, ನೀನು ಎಲ್ಲರೂ ಏನಾದ್ರು ಮಾಡ್ಕೋ, ನಮಗೆ ಬೇಕಾಗಿಲ್ಲ. ಆದರೆ ಸನ್ಮಾರ್ಗದಲ್ಲಿ ಇರೋದನ್ನು ನೋಡು. ಅದನ್ನು ಬಿಟ್ಬಿಟ್ಟು ನೀನು ಈ ಥರ ಏನೋ ವಾಮಮಾರ್ಗದಲ್ಲಿ ಏನೇನೋ ಮಾತಾಡ್ತೀನಿ ಏನೋ ಮಾಡ್ತೀನಿ ಅಂತ ಹೋದರೆ ಇದನ್ನು ಮುಂದಿನ ದಿನಗಳಲ್ಲಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದನ್ನ ಪ್ರತಿಫಲನ ನೀನು ಪಡಿಬೇಕಾಗ್ತದೆ. ಇವತ್ತು BJP ಎಲ್ಲಿದ್ದಾರೆ ಇವ್ರ ಜೊತೆಗೆ? ಯಾವ BJP ಕಟ್ಟು ಬೆಳೆಸಿದಂಥವ್ರು ಯಾರು ಇವನ್ನ ಒಪ್ಕೋತಾರೆ? ಎಷ್ಟು ಜನ ಇವನ್ನ ಒಪ್ಕೋತಾರೆ? ನಮ್ಮಿಂದ ಹೋದಂಥವೇ ಸ್ವಲ್ಪ ಇದ್ದಾವೆ, ಅವು ಇವು ಇವ್ನು ಕರ್ಕೊಂಡು ಹೋಯ್ತಲ್ಲ, ಇವ್ನ ಚೇಲಗಳಿದ್ದಲ್ಲ, ಅವ್ರುಗಳು ಮಾತ್ರ ಇವನು ಒಪ್ಕೋಕ್ಬಿಟ್ರೆ ಇವನು ಇಲ್ಲಿ ಅನಂಪರ ಬೌಂಡ್ರಿ ಹಾಕೊಂಬಿಟ್ಟು ಇಲ್ಲಿ ಒಂಥರ ನಾನೇ ಅಂತ, ಇದೆಲ್ಲ ನಡೆಯಲ್ಲ. ರಾಜಕಾರಣ ಇದು. ಒಳ್ಳೆ ರೀತಿಯಲ್ಲಿ ರಾಜಕಾರಣ ಮಾಡು, ಮೌಲ್ಯಯುತವಾದ ರಾಜಕಾರಣ ಮಾಡು. ಏನು ಆಧಾರ ಇದ್ದರೆ ಅದನ್ನು ಅಪರಾಧ ಅಂತ ಹೇಳ್ಬಿಟ್ಟು ಸಾಬೀತು ಮಾಡು, ಒಪ್ಕೋತೀವಿ. ಅದನ್ನು ಬಿಟ್ಬಿಟ್ಟು ಶಾಸಕರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡೋಂಥದ್ದು, ಕೆಟ್ಟದ ಮಾತಾಡೋಂಥ ಆದರೆ ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಕೊಡ್ತೀವಿ. ಇದು ಸರಿ ಹೋಗಲ್ಲ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಚೇತನ್ ರಾಜ್ ಕಣ್ಣೂರು.
ದಿವಸ ಏನು BJPಯ ಮುಖಂಡರಾಗಿರ್ತಕ್ಕಂಥ ಹೊನಗೋಡು ರತ್ನಾಕರ್ ಅವರೊಂದು ಶಾಸಕರ ಬಗ್ಗೆ ಮತ್ತು ನಮ್ಮ ಪಕ್ಷದ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ. ನಾನು ಅದನ್ನು ಖಂಡಿಸ್ತೇನೆ. ರತ್ನಾಕರ್ ಅವರಿಗೆ ಜ್ಞಾನದ ಕೊರತೆ ಇದೆ, ಅಂದರೆ ಅಜ್ಞಾನಿಯಾಗಿ ಮಾತಾಡ್ತಿದ್ದಾರೆ ಅಂತಕ್ಕಂಥದ್ದನ್ನು ಹೇಳಬೇಕಾಗುತ್ತೆ. ಯಾಕಂದರೆ ಯಾವುದೇ ವಿಷಯವನ್ನು ಮಾತಾಡಬೇಕಾದ್ರೆ ಅದ್ರ ಬಗ್ಗೆ ಒಂದು ಮಾಹಿತಿ ಇರಬೇಕು, ಏನಾಗಿದೆ ಯಾಕಾಗಿದೆ ಅಂತ ಹೇಳ್ಬಿಟ್ಟು. ಸಮಸ್ಯೆಗಳು ಏನು ಇವತ್ತು ಮಾತ್ರ ಹುಟ್ಕೊಂಡಿರೋದಲ್ಲ, ಕಾಂಗ್ರೆಸ್ ಕಾಲದಲ್ಲಿ ಮಾತ್ರ ಹುಟ್ಕೊಂಡಿದೆ ಅಂತಕ್ಕಂಥದ್ದಲ್ಲ. ಆಯಾ ಸಂದರ್ಭಗಳಲ್ಲಿ ಸಮಸ್ಯೆಗಳು ಸಹಜವಾಗಿ ಬರ್ತವೆ. ಅವುಗಳನ್ನು ಪರಿಹಾರ ಮಾಡೋದಕ್ಕೂ ಆಯಾ ಕಾಲದ ಸರ್ಕಾರಗಳು ಚಿಂತನೆಯನ್ನು ಮಾಡುತ್ತೆ. ಈಗ ನಮ್ಮ ಕಾಲೇಜಿನಲ್ಲಿ ಮಕ್ಕಳು ಶಾಲೆಗೆ ಹೋಗ್ತಾ ಇಲ್ಲ ಅಂತಕ್ಕಂಥದ್ದನ್ನು ಪ್ರೆಸ್ ಮೀಟ್ನಲ್ಲಿ ಹೇಳಿದ್ದಾರೆ. ಇದಕ್ಕೆ ಶಾಸಕರು, ಸ್ಥಳೀಯ ಆಡಳಿತ ಯಾವುದೇ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇಲ್ಲ ಅನ್ನೋ ರೀತಿಯಲ್ಲಿ. ಪದವಿ ಕಾಲೇಜಿನ ಇವತ್ತು ತರಗತಿಗಳು ನಡೀತಾ ಇಲ್ಲ ಅನ್ನೋದು ಅದು ಸಾಗರದ ಸಮಸ್ಯೆ ಅಲ್ಲ, ಶಿವಮೊಗ್ಗದ ಸಮಸ್ಯೆ ಅಲ್ಲ, ಇಡೀ ರಾಜ್ಯದ ಸಮಸ್ಯೆ. ಇವತ್ತು ಪದವಿ ಕಾಲೇಜಿನ ಅತಿಥಿ ಶಿಕ್ಷಕರೇನಿದ್ದಾರೆ ಅವರೆಲ್ಲರೂ ಕೂಡ ಕೋರ್ಟ್ಗೆ ಹೋಗಿ ಕೇಸ್ ಹಾಕಿರೋದ್ರಿಂದ ಸರ್ಕಾರ ಮತ್ತು ಕೋರ್ಟಿನ ಮಧ್ಯ ಅವರ ಏನು ಒಂದು ಪಾಠ ಮಾಡೋದಕ್ಕೆ ಅವರಿಗೆ ಒಂದು ಅತಿಥಿ ಶಿಕ್ಷಕರಾಗಿ ನೇಮಕ ಆಗಿತ್ತು, ಅದನ್ನು ತಾತ್ಕಾಲಿಕವಾಗಿ ತಡೆ ಹಿಡಿದಿದ್ದಾರೆ. ಯಾಕಂದರೆ ಅವರು ಅವ್ರದ್ದೇ ಆಗಿರ್ತಕ್ಕಂಥ ಬೇಡಿಕೆಗಳನ್ನು ಈಡೇರಿಸಬೇಕು ಸರ್ಕಾರ ಅಂತ ಹೇಳ್ಬಿಟ್ಟು ಕೋರ್ಟಿಗೆ ಹೋಗಿದ್ದಾರೆ. ಅಲ್ಲಿವರೆಗೂ ನಾವು ಯಾರೂ ಕೂಡ ಪಾಠ ಮಾಡಲ್ಲ ಅಂತ ಹೇಳಿ ಅತಿಥಿ ಶಿಕ್ಷಕರು ನ್ಯಾಯಾಲಯಕ್ಕೆ ಹೋಗಿದ್ರಿಂದ ಆ ಸಮಸ್ಯೆಯಾಗಿ ಇವತ್ತು ಅತಿಥಿ ಶಿಕ್ಷಕರು ಯಾರೂ ಕಾಲೇಜಿಗೆ ಬರ್ತಾ ಇಲ್ಲ. ಮತ್ತು ಟ್ರಾನ್ಸ್ಫರ್ ಟೈಮ್ ಆಗಿರೋದ್ರಿಂದ ಸಾಕಷ್ಟು ಜನ ಪರ್ಮನೆಂಟ್ ಲೆಕ್ಚರ್ಸು ಕೂಡ ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ಸ್ ತೊಗೊಂಡೋಗಿದ್ದಾರೆ. ಮತ್ತು ನಮ್ಮಲ್ಲಿಗೂ ಕೂಡ ಕೆಲವರು ಬಂದಿದ್ದಾರೆ. ಹಾಗಾಗಿ ಇವತ್ತು ಏನು ಅಧ್ಯಾಪಕರ ಕೊರತೆಯಾಗಿ ಕೆಲವು ತರಗತಿಗಳನ್ನು ಕೆಲವು ಒಂದು ತಿಂಗಳೇ ಆಗ್ತಾ ಬಂತು, ನಡೆದಿಲ್ಲ, ಅದು ಹೌದು. ಹಾಗಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಕೂಡ ನ್ಯಾಯಾಲಯದಲ್ಲಿ ಈ ಸಮಸ್ಯೆಯನ್ನು ಪರಿಹಾರ ಮಾಡೋದಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡಿದೆ. ಮತ್ತು ಮಾನ್ಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ಕೂಡ ಈ ಬಗ್ಗೆ ಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ, ಕಾಲೇಜಿನಲ್ಲಿ ಮೀಟಿಂಗನ್ನು ಕೂಡ ಮಾಡಿದ್ದಾರೆ. ತಾತ್ಕಾಲಿಕವಾಗಿ ಏನು ಪರಿಹಾರವನ್ನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಮೊನ್ನೆನೂ ಕೂಡ ಒಂದು ಮೀಟಿಂಗನ್ನು ಮಾಡಿಬಿಟ್ಟು ತಾತ್ಕಾಲಿಕವಾಗಿ ನಮ್ಮದೇ ಕಾಲೇಜ್ ಕಮಿಟಿಯ ಹಣದಿಂದ ಲೆಕ್ಚರ್ಸಿಗೆ ಸ್ವಲ್ಪ ದುಡ್ಡನ್ನು ಕೊಟ್ಬಿಟ್ಟು ಪಾಠ ಮಾಡಿಸೋದಕ್ಕೆ ಆಗುತ್ತಾ ಅನ್ನೋ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ. ಇದು ರಾಜ್ಯದ ಸಮಸ್ಯೆ, ಇಲ್ಲಿ ಯಾವುದೋ ಒಂದು ಲೋಕಲ್ ಸಮಸ್ಯೆ ಅಲ್ಲ. ಇದ್ರ ಬಗ್ಗೆ ಜ್ಞಾನ ಅಂತಕ್ಕಂಥದ್ದೇ ರತ್ನಾಕರ್ ಅವರಿಗೆ ಇಲ್ಲ ಅಂತಕ್ಕಂಥದ್ದನ್ನು ಹೇಳ್ಬೋದು. ಎರಡನೇದಾಗಿ, ನಮ್ಮ ಗಣಪತಿ ಹಬ್ಬದ ಬಗ್ಗೆ ಯಾವಾಗಲೂ ಮಾತಾಡ್ತಾ ಇರ್ತಾರೆ ರತ್ನಾಕರ್ ಅವರು. ಕಳೆದ ಬಾರಿನೂ ಕೂಡ ಮಾನ್ಯ ಶಾಸಕರು ಟೀ ಶರ್ಟ್ ಕೊಟ್ಟಿದ್ರ ಬಗ್ಗೆ ಅವಹೇಳನ ಮಾಡ್ತಕ್ಕಂಥದ್ದು ಇದನ್ನೆಲ್ಲ ಮಾಡಿದ್ರು. ನೀವು ಮಾಡಿ, ನಾವೇನು ಅದನ್ನು ಬೇಡ ಅಂತ ಅಂದಿಲ್ಲ ಅಂತಕ್ಕಂಥದ್ದನ್ನು ಕಳೆದ ಬಾರಿನೂ ಹೇಳಿದ್ದೆ. ಎಷ್ಟೊಂದು ಜನ BJP ಕಾರ್ಯಕರ್ತರು ಬಂದ್ಬಿಟ್ಟು ಆ ಟೀ ಶರ್ಟನ್ನು ಮತ್ತು ಶಾಸಕರು ಕೊಡ್ತಕ್ಕಂಥ ಏನು ದೇವರ ಕಾಣಿಕೆ ಅಂತಕ್ಕಂಥದ್ದು ನಾವು ಕೊಟ್ಟಿದ್ರು, ಅದನ್ನು ಇಸ್ಕೊಂಡು ಹೋಗಿದ್ದಾರೆ ಅಂತಕ್ಕಂಥದ್ದನ್ನ ಲೀಸ್ಟ್ ಕೊಡ್ತೀನಿ ಬನ್ನಿ ಅಂತೇಳಿ ಮೊನ್ನೆನೂ ಕೂಡ ಮತ್ತೆ ಅದನ್ನೇ ಮಾತಾಡಿದ್ದಾರೆ ಅವ್ರು. ನೋಡಿ, ಎಲ್ಲ ಮಾಧ್ಯಮ ಮಿತ್ರರು ನಿಮಗೂ ಕೂಡ, ನೀವು ಕೂಡ ಸಾಕ್ಷಿ ಕರ್ತರಿದ್ದೀರಿ. ನಾನೆಲ್ಲೂ ಯಾವುದನ್ನು ಶಾಸಕರ ಥರ ಪ್ರಚಾರ ಮಾಡೋದಿಲ್ಲ, ನಾನೆಲ್ಲೂ ನಾನು ಕೊಟ್ಟಿದ್ದು ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು ನಾಟಕ. ಶಾಸಕರು ಯಾವತ್ತಾರು ಗಣಪತಿಗೆ ದುಡ್ಡು ಕೊಡ್ತೀನಿ ಅಂತೇಳಿ ಯಾವ ಪತ್ರಕರ್ತರ ಎದುರಿಗೂ ಹೇಳಿದ್ದಿಲ್ಲ, ಪತ್ರಕರ್ತರನ್ನ ಕರೆದು ಪ್ರೆಸ್ ಮೀಟ್ ಮಾಡಿದ್ದಿಲ್ಲ. ಆದರೆ ಇಡೀ ತಾಲೂಕಾದ್ಯಂತ 2 ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಯಾರ್ಯಾರು ಅವ್ರ ಹತ್ರ ಅವ್ರ ಮನೆಗೆ ಬರ್ತಾರೋ, ನಾವು ಗಣಪತಿ ಇಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅವರೆಲ್ಲರಿಗೂ ಕೂಡ ಅವ್ರ ಕೈಲಾಗಿರ್ತಕ್ಕಂಥ ಧನ ಸಹಾಯವನ್ನು ಮತ್ತು ಟೀ ಶರ್ಟನ್ನು ಹುಡುಗರು ಖುಷಿಗೆ ಕೊಡ್ತಕ್ಕಂಥದ್ದು ಸಹಜವಾಗಿ ಎಲ್ಲ ಕಡೆ ಮಾಡಿದ್ದಾರೆ. ಎರಡು ತಾಲೂಕಿನಲ್ಲಿ ಎಲ್ಲಾದರೂ ಪ್ರೆಸ್ ಮೀಟ್ ಮಾಡಿದಾರಾ? ಎಲ್ಲರೂ ಜಾತ್ರೆ ಸೇರಿಸ್ದಂಗೆ ಮಾಡಿಬಿಟ್ಟು ಮಾಧ್ಯಮದವ್ರನ್ನ ಬರಕ್ಕೆ ಹೇಳಿದಾರ ಅಂತಂದ್ರೆ ಇಲ್ಲ. ಆದರೆ ಇವನ್ ಮಾತ್ರ ಅಣ್ಣ ಕಳ್ಳ ನಾಲ್ಕು ಜನರಿಗೆ ಗೊತ್ತಾಗಂಗೆ ಎಲ್ಲರನ್ನ ಕರೆದ್ಬಿಟ್ಟು ಪತ್ರಕರ್ತರ ಎದುರಿಗೆ ಅದು ಒಂದು ಯಾವುದೋ ಸಭಾಭವನದಲ್ಲಿ ಸಭೆ ಸೇರಿಸಿ ಶಾಸಕರು ಎಲ್ಲ ಮನೆಗೆ ಬಂದಾಗ ಅವ್ರವ್ರ ಪಾಡಿಗೆ ಅವ್ರು ಬಂದರು, ದುಡ್ಡು ತಗೊಂಡ್ರು, ಹೋದರು. ಇವ್ರು ಹಂಗಲ್ಲ, ಒಂದೇ ಸರಿ ಎಲ್ಲರೂ ಬರಬೇಕು, ಒಂದು ಸಭೆ ಆದಂಗೆ ಆಗಬೇಕು, ಅಲ್ಲಿ ನೂರಾರು ಜನರಿಗೆ ನಾನು ದುಡ್ಡು ಕೊಡ್ತಾ ಇದ್ದೀನಿ ಅಂತೇಳಿ ಗೊತ್ತಾಗಬೇಕು. ಆ ಸಭೆಯಲ್ಲಿ ಹೇಳ್ತಕ್ಕಂಥದ್ದು ಏನು ಅಂತಂದ್ರೆ, ನಂಗೆ ಪ್ರಚಾರ ಅಂದ್ರೆ ಇಷ್ಟ ಇಲ್ಲ, ಎಲ್ಲ ಸಭೆ ಸೇರಿಸಿ ಪತ್ರಕರ್ತನ ಬರಕ್ಕೆ ಹೇಳ್ಕೊಂಡು ನಂಗೆ ಪ್ರಚಾರ ಅಂದ್ರೆ ಇಷ್ಟ ಇಲ್ಲ ಅಂತೇಳಿ ಭಾಷಣದಲ್ಲಿ ಹೇಳೋದು. ಇದರಲ್ಲೇ ಗೊತ್ತಾಗುತ್ತೆ ನೀನು ಎಷ್ಟು ದೊಡ್ಡ ಅಜ್ಞಾನಿ ಅಂತಕ್ಕಂಥದ್ದನ್ನು. ಹೋರಾಟ ಮಾಡೋದಕ್ಕೆ ಈ ತಾಲೂಕಿನಲ್ಲಿ ಬೇಕಾದಷ್ಟು ವಿಷಯಗಳಿದಾವೆ, ಅದ್ರ ಬಗ್ಗೆ ಹೋರಾಟ ಮಾಡಿ. ನಿಮ್ಮದೇ ಕೇಂದ್ರ ಸರ್ಕಾರದ ಇಲ್ಲ, ಇವತ್ತು ರದ್ದಾಗುವಂಥ ಪರಿಸ್ಥಿತಿ ಬಂದಿದೆ. ಅದ್ರ ಬಗ್ಗೆ ನಿಮ್ಮ MP ಹತ್ರ ಹೋಗ್ಬಿಟ್ಟು ಹಿಂಗಾಗಿದೆ, ಅದನ್ನು ಸರಿಪಡಿಸಿ ಕೊಡಿ ಅಂತೇಳಿ ಮನವಿಯನ್ನು ಕೊಡಿ. ಇಲ್ಲ ಅಂತಂದರೆ ನಿಮ್ಮ ವಿರುದ್ಧ ನಾವು ಹೋರಾಟ ಮಾಡಬೇಕಾಗತ್ತೆ. ಯಾಕಂದರೆ ಇವತ್ತು ನಮ್ಮ ತಾಲೂಕಿನಲ್ಲೇ ಸಾವಿರಾರು ಜನರದ್ದು, ರಾಜ್ಯ ಅಂತ ಬಂದರೆ ಲಕ್ಷಾಂತರ ಜನರದ್ದು ರೇಷನ್ ಕಾರ್ಡ್ ರದ್ದಾಗಲಿಕ್ಕೆ ಕಾರಣನೇ ಕೇಂದ್ರ ಸರ್ಕಾರ. ಯಾಕೆ ಅಂತಂದರೆ 8 ಲಕ್ಷದವರೆಗೂ ಆದಾಯದ ಮಿತಿಯನ್ನು ಕೊಟ್ಟು, ಅಂದರೆ ಇನ್ಕಮ್ ಟ್ಯಾಕ್ಸ್ ಇಲ್ಲ 8 ಲಕ್ಷದವರೆಗೂ ಘೋಷಣೆ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಒಂದು ಸ್ಲ್ಯಾಬನ್ನೇನು ಕೊಟ್ಟಿತ್ತು. ಅದರ ಆಧಾರದ ಮೇಲೆ ಲಕ್ಷಾಂತರ ಜನ ಇವತ್ತು ಬಡವರು ಏನಪ್ಪ ಅಂತಂದರೆ ಒಂದು ಸಣ್ಣ ಸಣ್ಣ ಉದ್ಯಮವನ್ನು ಮಾಡಲಿಕ್ಕೆ, ಹೋಟೆಲನ್ನು ಮಾಡಲಿಕ್ಕೆ, ಮತ್ತು ಯಾವುದೋ ಒಂದು ಕಾರನ್ನು ತಗೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಬ್ಯಾಂಕ್ನಲ್ಲಿ ಸಾಲ ಪಡೆಯುವ ಉದ್ದೇಶದಿಂದ ಇನ್ಕಮ್ ಟ್ಯಾಕ್ಸ್ ಪೇ ಮಾಡಿದ್ದೀವಿ ಅನ್ನೋ ಲೆಕ್ಕದಲ್ಲಿ 5 ಲಕ್ಷ 6 ಲಕ್ಷಕ್ಕೆಲ್ಲ ಇನ್ಕಮ್ ಟ್ಯಾಕ್ಸನ್ನು ರಿಟರ್ನ್ ಮಾಡಿದಾಗೆ ಫೈಲನ್ನು ಏನು ರೆಡಿ ಮಾಡಿದ್ರು ಅದನ್ನು ಇಟ್ಕೊಂಡು, ಅದನ್ನೇ ಆಧಾರವಾಗಿ ಇಟ್ಕೊಂಡು ಯಾರ್ಯಾರು ಇನ್ಕಮ್ ಟ್ಯಾಕ್ಸನ್ನು ಪೇ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇಷ್ಟು ಜನರು ಕಾರ್ಡ್ ಕೊಟ್ಟಿದ್ದೀರಿ, ಇವ್ರನ್ನೆಲ್ಲ ರದ್ದು ಮಾಡಿಲ್ಲ ಅಂತಂದರೆ ನಿಮಗೆ ಹೊಸ ಕಾರ್ಡಿಗೆ ಪರ್ಮಿಷನ್ ಕೊಡೋದಿಲ್ಲ, ಮತ್ತು ನಿಮಗೆ ಫುಡ್ ಸಪ್ಲೈಯನ್ನು ಸೆಂಟ್ರಲಿಂದ ಬರ್ತಕ್ಕಂಥದ್ದನ್ನು ನಿಲ್ಲಿಸಬೇಕಾಗುತ್ತೆ ಅಂತಕ್ಕಂಥದ್ದನ್ನು ಓರಲ್ ವಾರ್ನಿಂಗ್ ಮಾಡಿರೋದ್ರಿಂದ ಸಹಜವಾಗಿ ರಾಜ್ಯ ಸರ್ಕಾರಕ್ಕೆ ಎಲ್ಲ ಲೀಸ್ಟನ್ನು ಕಳಿಸ್ಕೊಟ್ಟಿದ್ದಾರೆ. ಯಾರ್ಯಾರು ಇನ್ಕಮ್ ಟ್ಯಾಕ್ಸನ್ನು ಪೇ ಮಾಡಿದ್ದಾರೆ ಇವ್ರದ್ದೆಲ್ಲರದು ರದ್ದು ಮಾಡಿ ಅಂತೇಳಿ ಲೀಸ್ಟನ್ನು ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಅನಿವಾರ್ಯವಾಗಿ ಬಡವರದು ಕೂಡ ರೇಷನ್ ಕಾರ್ಡ್ ರದ್ದಾಗುವ ಸಂಭವ ಆಗಿದೆ. ಇದಕ್ಕೆ ಕಾರಣ ಕೇಂದ್ರ ಸರ್ಕಾರ. ನೀವು ಅದ್ರ ಬಗ್ಗೆ ಹೋರಾಟ ಮಾಡಿ, ಆ ಬಡವರ ಬಗ್ಗೆ ಹೋರಾಟ ಮಾಡಿ, ಇಲ್ಲ ಅಂತ ಅಂದರೆ ನಾವು ಕೂಡ ಬೀದಿಗೆ ಇಳಿದು ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಯಾವ